ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಒಂಬತ್ತು ಹನ್ನೊಂದು ಆದೇಶ ಪಡೆಯಲು ಜನತೆಗೆ ಎದುರಾಗಿದ್ದ ತೊಡಕನ್ನು ನಿವಾರಿಸುವ ನಿಟ್ಟಿನಲ್ಲಿ ಎರಡು ಪ್ರಮುಖ ನಿಯಮಗಳಿಗೆ ರಿಯಾಯಿತಿ ಮಾಡುವ ಮೂಲಕ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲಾಗಿದೆ. ಇಪ್ಪತ್ತ ಐದು ಸೆನ್ಸ್ ತನಕದ ಜಾಗದ ಅಭಿವೃದ್ಧಿಗೆ ಇನ್ನು ಮುಂದೆ ಅರ್ಜಿ ಸಲ್ಲಿಸಿದ ಹದಿನೈದು ದಿನದೊಳಗೆ ತಾಲೂಕು ಕೇಂದ್ರಗಳಲ್ಲಿ ಆದೇಶ ದೊರೆಯಲಿದೆ ಎಂದು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಮಾಹಿತಿ ನೀಡಿದ್ದಾರೆ. ಪುತ್ತೂರು ತಾಲೂಕು ಆಡಳಿತ ಸೌಧದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತ ಆರ್ ವೆಂಕಟಾಚಲಪತಿ ಅವರೊಂದಿಗೆ ಒಂಬತ್ತು ಹನ್ನೊಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ನಡೆದ ಸಭೆಯ ಬಳಿಕ ಶಾಸಕರು ಮಾಹಿತಿಯನ್ನ ನೀಡಿದ್ದಾರೆ. ಒಂಬತ್ತು ಹನ್ನೊಂದು ಆದೇಶ ನೀಡಲು ಈ ಹಿಂದೆ ಇದ್ದ ರಸ್ತೆ ಹಾಗೂ ದಾನಪತ್ರದ ಎರಡು ನಿಯಮಗಳಿಗೂ ರಿಯಾಯಿತಿ ನೀಡಲಾಗಿದೆ. ಅರ್ಜಿ ಸಲ್ಲಿಸಿದ ಭೂಮಿಗೆ ಸಂಪರ್ಕ ರಸ್ತೆ ಇದ್ರೆ ಸಾಕು, ಇಪ್ಪತ್ತೈದು ಸೆನ್ಸ್ ತನಕದ ಜಾಗದ ಅಭಿವೃದ್ಧಿ, ಮನೆ ಕಟ್ಟುವವರಿಗೆ ಯಾವುದೇ ಸಮಸ್ಯೆ ಇಲ್ಲದೆ ಆದೇಶ ಪತ್ರ ಕೈಗೆ ದೊರಕುವ ವ್ಯವಸ್ಥೆ ಮಾಡಲಾಗಿದೆ ಎಂದರು.
ನೈನ್ ಆ್ಯಂಡ್ ಲೆವೆನ್ ಈ ಹಿಂದೆ ಪಂಚಾಯತ್ ಮಟ್ಟದಲ್ಲಿ ಕೊಡ್ತಾ ಇದ್ರು. ಒಂದು ಎಕರೆ ಹೊರಗಿರುವಂಥ ತೊಂಬತ್ತೊಂಬತ್ತು ಸೆಂಟ್ಸ್ ಒಂದು ಎಕರೆ ಒಳಗಡೆ ಇರುವಂಥ ಜಾಗಕ್ಕೆ ನೈನ್ ಲೆವೆನ್ಗಳನ್ನು ಪಂಚಾಯತ್ ಮಟ್ಟದಲ್ಲಿ ಕೊಡ್ತಾ ಇದ್ರು. ಆ ನಂತರ ಪಬ್ಲಿಕ್ ಇಂಟ್ರೆಸ್ಟ್ ಪಿಟಿಷನ್ ಅವನೊಬ್ಬರು ಹಾಕಿ ಹೈಕೋರ್ಟ್ ಆದೇಶದ ಮುಖಾಂತರ ಅದು ಯಾವುದೋ ಒಂದು ಲೇಔಟ್ ಮಾಡಿದ್ರಿಂದ ಆ ಲೇಔಟಿಂದ ಜನರಿಗೆ ತೊಂದರೆ ಆಗಿದೆ ಅನ್ನುವ ಅವರ ಏನು ರಿಟ್ ಪಿಟಿಷನ್ ಇತ್ತು, ಆ ರಿಟ್ ಪಿಟಿಷನ್ ಮೇರೆಗೆ ಹೈಕೋರ್ಟ್ ಆದೇಶ ಮಾಡಿದೆ. ಯಾವುದೇ ಫ್ಯೂಚರ್ ಡೆವಲಪ್ಮೆಂಟ್ ಪ್ಲಾನ್ಗಳು ಯಾವುದೇ ಇದ್ರೂ it has to go through the urban development department ಮುಖಾಂತರ ಹೋಗಬೇಕು, ಅದನ್ನು ಮಂಜೂರಾತಿ ಅವರ ಗಣನೆಗೆ ತಂದು ಹೋಗಬೇಕು ಅನ್ನೋ ಒಂದು ಹೈಕೋರ್ಟಿನ ಆದೇಶ ಆಗಿದೆ. ಆ ಆದೇಶದ ಪ್ರಕಾರ ಎಲ್ಲ ಯಾವುದು ನೈನ್ ಲೆವೆನ್ಗಳನ್ನು ಕೊಡ್ತಿದ್ರು ಅದು ನಗರದಲ್ಲಿ ಟೌನ್ ಪ್ಲಾನಿಂಗ್ ಬರ್ತಾ ಇತ್ತು, ಗ್ರಾಮೀಣ ಪ್ರದೇಶಗಳಿಗೆ ಕಂಟ್ರಿ ಆ್ಯಂಡ್ ಟೌನ್ ಪ್ಲಾನಿಂಗ್ಗೆ ಹೋಗಿ ಅಲ್ಲಿಂದ ಅನುಮತಿ ಪಡ್ಕೊಂಡು ಅನುಮೋದನೆಯನ್ನು ಪಡ್ಕೊಂಡು ಪಂಚಾಯತ್ನಲ್ಲಿ ಕೊಡುವಂಥ ಒಂದು ಆದೇಶ ಹೊರಬಿತ್ತು. ಇದರಿಂದ ಗ್ರಾಮೀಣ ಪ್ರದೇಶದ ಜನರಿಗೆ ಅಂದರೆ ಕಂಟ್ರಿ ಆ್ಯಂಡ್ ಟೌನ್ ಪ್ಲಾನಿಂಗ್ ಆದರೆ ಅವರು ಎಲ್ಲ ಮಂಗಳೂರಿಗೆ ಹೋಗಬೇಕಾಗ್ತದೆ. ಆ್ಯಂಡ್ ಕಂಟ್ರಿ ಆ್ಯಂಡ್ ಟೌನ್ ಪ್ಲಾನಿಂಗಲ್ಲಿ there is a lot of regulations, ಅಂದರೆ ಅದು it is a future develop.